Good morning friends, welcome back to my channel. ನಾನು ಇವತ್ತು ಟಿಫನ್ಗೆ ಒಂದು ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ. ನಾನು ಅದಕ್ಕೆ ಏನೇನೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ಅನ್ನೋದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ನೀರು ಕುಟ್ಬಿಟ್ಟು ನೋಡೋಣ. ನೋಡಿ, ಈಗ ಬಿಸಿನೀರು ಕಾದಿದೆ. ನಮ್ಮನೇಲಿ ಪ್ರತಿದಿನ ಈ ಥರ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆನೆ ಎಲ್ಲರೂ ಬಿಸಿನೀರು ತೊಗೊತೀರಿ ಒಂದೊಂದು ಗ್ಲಾಸು. ಈಗ ನೀರೆಲ್ಲ ಕುಡ್ದಿದ್ದಾಯಿತು. ನೋಡಿ, ನಾನು ಈ ಕಪ್ಪಲ್ಲಿ ಎರಡು ಕಪ್ಪಾಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡ್ರೆ ನಮ್ಮ ಮನೇಲಿ ಎಲ್ಲರಿಗೂ ಒಂದೊಂದು ಆರಾಮಾಗಿ ರಾಗಿ ರೊಟ್ಟಿ ರೆಡಿ ಆಗುತ್ತೆ. ನಾವು ಯಾವಾಗಲೂ ಇಷ್ಟೇ ಹಾಕೋದು, ಯಾಕಂದರೆ ಮಕ್ಕಳು ನಾವೆಲ್ಲ ಒಂದೊಂದೇ ತೊಗೊಳ್ಳೋದು. ಇದು ಒಂದು ತಿಂದ್ರೇ ಹೊಟ್ಟೆ ತುಂಬೋಗುತ್ತೆ. ಈಗ ಎರಡು ಬೌಲ್ ಹಾಕಿದ್ದೀನಿ. ಈಗ ಇದಕ್ಕೂ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ನಾನು ಒಂದು ದಪ್ಪ ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಮುಖ್ಯವಾಗಿ ಇದಕ್ಕೆ ಟೇಸ್ಟ್ ಕೊಡೋದಂದರೆ ಈ ನುಗ್ಗೆ ಸೊಪ್ಪು. ನಾನು ಯಾವಾಗ ರೊಟ್ಟಿ ಮಾಡಿದ್ರು ಇಷ್ಟು ನುಗ್ಗೆ ಸೊಪ್ಪು ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಅದಕ್ಕೋಸ್ಕರ. ಮತ್ತು ಒಂದು ಇಂಚಷ್ಟು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಮಾಡಿಕೊಟ್ರೆ ಮಕ್ಕಳು ಸಹ ಆರಾಮಾಗಿ ರೊಟ್ಟಿನ ತಿನ್ಕೊತಾರೆ. ರಾಗಿ ರೊಟ್ಟಿ ತಿಂದೇ ಇರೋರು ಸಹ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ. ನುಗ್ಗೆ ಸೊಪ್ಪು ಕಟ್ ಮಾಡೋದೇನು ಬೇಡ, ನಾನು ಎಲೆ ಎಲೆ ಬಿಡಿಸಿಟ್ಕೊಂಡಿದ್ದೀನಿ, ಇಷ್ಟೇ ಸಾಕು. ಇದನ್ನ ಕಟ್ ಮಾಡಿದ್ರೆ ತುಂಬ ಚಿಕ್ಕದಾಗಿ ಹೋಗುತ್ತೆ, ಹಾಗಾಗಿ ಕಟ್ ಮಾಡೋದೇನು ಬೇಕಾಗಿಲ್ಲ. ನಾನು ಇದ್ರ ಜೊತೆಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಸಹ ಇದ್ರಿಗೆ ಹಾಕ್ತಾ ಇದ್ದೀನಿ. ಕೆಲವ್ರು ಬಂದು ಕ್ಯಾರೆಟು ಹಾಕ್ತಾರೆ, ಆದರೆ ನಾನು ಕ್ಯಾರೆಟ್ ಹಾಕೋದಿಲ್ಲ, ಯಾಕಂದರೆ ನುಗ್ಗೆ ಸೊಪ್ಪು ಎಳ್ಳು ಹಾಕ್ತೀನಲ್ಲ, ಇಷ್ಟಾದರೆ ಸಾಕು, ತುಂಬಾ ಟೇಸ್ಟಾಗಿರುತ್ತೆ. ಈಗ ಎಲ್ಲ ಒಂದ್ಸರಿ ನೀರು ಹಾಕೋ ಮುಂಚೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಎಳ್ಳು ಹಾಕೋದ್ರಿಂದ ರೊಟ್ಟಿ ಇನ್ನಷ್ಟು ಟೇಸ್ಟ್ ಬರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ರಾಗಿ ರೊಟ್ಟಿ ಇಷ್ಟಪಡದೇ ಇರೋರು ಸಹ ಈ ಥರ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿ ಆರಾಮಾಗಿ ತಿನ್ಕೊತಾರೆ. ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಈಗ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದೇನಿಲ್ಲ ಅಂದರೂ ನಿಮಗೆ ಒಂದು ಆರು ರೊಟ್ಟಿ ಆಗುತ್ತೆ ಆರಾಮಾಗೆ. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗೂ ಬೇಡ, ಹದವಾಗಿ ಕಲಿಸ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು, ಕರೆಕ್ಟಾಗಿ ಬರುತ್ತೆ ರೊಟ್ಟಿ. ನಾನೀಗ ಇದನ್ನು ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಬಿಡ್ತಾಯಿದ್ದೀನಿ. ಐದು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ. ಈಗ ಇದನ್ನ ಆರಾಮಾಗಿ ರೊಟ್ಟಿ ತಟ್ಕೊಳ್ಳೋಣ.
ನಮ್ಮ ಮಕ್ಕಳು ಮುಂಚೆ ರಾಗಿ ರೊಟ್ಟಿ ಮುದ್ದೆ ಎಲ್ಲ ತಿಂತಾ ಇರಲಿಲ್ಲ. ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೊಡೋದ್ರಿಂದ ಆರಾಮಾಗಿ ಒಂದೊಂದು ರೊಟ್ಟಿ ತಿನ್ಕೊತಾರೆ. ಹೆಂಚು ಕಾದಿದೆ. ಈ ಥರ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು, ಕೆಲವರು ಕವರ್ ಇಟ್ಕೊಂಡು ಕವರ್ ಮೇಲೆ ತಟ್ಕೊತಾರೆ, ಆದರೆ ನಾನು ಈ ಥರ ಬಟ್ಲಲ್ಲಿ ನೀರು ಇಟ್ಕೊಂಡೆ ಈ ಥರ ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ತೊಗೊಂಡು ತಟ್ಕೊತೀನಿ. ನೋಡಿ, ಈಗ ಈ ಸೈಜ್ ಆದರೆ ಸಾಕು. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕೋಣ. ಈ ಥರ ನುಗ್ಗೆ ಸೊಪ್ಪು ಎಳ್ಳು ಹಾಕೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ ಈ ರೊಟ್ಟಿ. ರೊಟ್ಟಿ ತಿಂದೇ ಇರೋರು ಕೂಡ ಎರಡು ರೊಟ್ಟಿ ಆರಾಮಾಗಿ ತಿನ್ಕೊತಾರೆ. ಈಗ ಇದು ಒಂದು ಸೈಡ್ ಆಗಿದೆ, ನಾನು ಇನ್ನೊಂದು ಸೈಡ್ಗೆ ಇದನ್ನು ತಿರುವಾಕ್ತಾ ಇದ್ದೀನಿ. ಈ ಕಡೆ ಸ್ವಲ್ಪ ಹೊತ್ತು ಬೇಯಲಿ. ಬೇಕು ಅಂದರೆ ನಾವು ಇದ್ರ ಮೇಲೆ ಸ್ವಲ್ಪ ತುಪ್ಪ ಆಗಲಿ ಅಥವಾ ಆಯಿಲ್ ಆಗಲಿ ಹಾಕ್ಕೊಳ್ಳೋಣ. ನೋಡಿ, ಈಗ ರೊಟ್ಟಿ ಚೆನ್ನಾಗಿ ಬೆಂದಿದೆ. ಈಗ ಇದ್ರ ಜೊತೆಗೆ ಕಡಲೆ ಬೀಜ ಚಟ್ನಿ ತುಂಬಾ ಟೇಸ್ಟಾಗಿರುತ್ತೆ. ಇಲ್ಲ ಅಂದರೆ ಹುಚ್ಚೆಳ್ಳಿದ್ರೆ ಹುಚ್ಚೆಳ್ಳು ಚಟ್ನಿ ಕೂಡ ಮಾಡ್ಕೋಬೋದು, ಇನ್ನಷ್ಟು ಟೇಸ್ಟಾಗಿರುತ್ತೆ. ಆದರೆ ನಮ್ಮ ಮನೇಲಿ ಹುಚ್ಚೆಳ್ಳಿಲ್ಲ, ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ. ಈ ರೊಟ್ಟಿಗೆ ಈ ಚಟ್ನಿಗೆ ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಬಿಸಿ ಬಿಸಿ ತಿಂತಾಯಿದ್ರೆ ಎರಡು ರೊಟ್ಟಿ ಆರಾಮಾಗಿ ಒಳಗಡೆ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.